ನಮಸ್ಕಾರ ವೀಕ್ಷಕರೇ, ಲ್ಯಾಬ್ ಡಾಕ್ಟರ್ ಚಾನೆಲ್ಗೆ ಸ್ವಾಗತ. If you new to the channel, channel ಅನ್ನ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Because ಈ ಚಾನೆಲ್ ಮುಖಾಂತರ ನಾವು ನಿಮಗೆ health related information, medical information ಅನ್ನ ಕೊಡ್ತಾ ಇರ್ತೇವೆ. ಇವತ್ತಿನ ವಿಡಿಯೋದಲ್ಲಿ ನಾವು ಒಂದು ಕಾಮನ್ ಡಿಸೀಸ್, ಇದು ರಕ್ತಹೀನತೆ, ಅನೀಮಿಯಾ, ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನ ಪಡೆದುಕೊಳ್ಳೋಣ. ಅದರಲ್ಲೂ ನಮ್ಮ ದೇಶದಲ್ಲಿ iron deficiency anemia, ಈ ತಾಮ್ರದ ಅಂಶ ನಮ್ಮ ಬಾಡಿಯಲ್ಲಿ ಕಡಿಮೆ ಆದಾಗ ಬರುವಂತಹ ರಕ್ತಹೀನತೆ, ಇದರ ಲಕ್ಷಣಗಳ ಬಗ್ಗೆ ಸ್ವಲ್ಪ ಮಾಹಿತಿಯನ್ನ ಪಡೆದುಕೊಳ್ಳೋಣ. iron deficiency anemia ಅಥವಾ ತಾಮ್ರದ ಅಂಶ ಕಡಿಮೆ ಆದಾಗ ನಮ್ಮ ಬಾಡಿಯಲ್ಲಿ ರಕ್ತಹೀನತೆ ಉಂಟಾಗತ್ತೆ. ಯಾಕೆ ರಕ್ತಹೀನತೆ ಉಂಟಾಗತ್ತೆ? ಈ ಅಯನ್ ಏಕ್ ಬೇಕು ನಮ್ಮ ರಕ್ತ ಕಣಗಳಿಗೆ? ನೋಡಿ, ನಿಮ್ಮ ರಕ್ತ ಕಣಗಳಲ್ಲಿ ಹಿಮೋಗ್ಲೋಬಿನ್ ಅಂತ ಇರತ್ತೆ. ಆ ಹಿಮೋಗ್ಲೋಬಿನ್ ಒಳಗಡೆ ಹೀಮ್ ಮತ್ತೆ ಗ್ಲೋಬಿನ್, ಈ ಗ್ಲೋಬಿನ್ ಅಂದ್ರೆ ಪ್ರೋಟೀನ್, ಹೀಮ್ ಏನಿರತ್ತೆ ಅದರಲ್ಲಿ ಈ ಅಯನ್ ಇರತ್ತೆ. ಈ ಅಯನ್ ಏನು, ಒಂದು ವ್ಯಾನ್. ಈ ವ್ಯಾನು ಈ ಆಕ್ಸಿಜನ್ ಅನ್ನ, ಆಮ್ಲಜನಕವನ್ನ ಕ್ಯಾರಿ ಮಾಡ್ತಾ ಇರತ್ತೆ. ಆಮ್ಲಜನಕವನ್ನ ತೆಗೆದುಕೊಂಡು ಹೋಗಿ ನಿಮ್ಮ ಎಲ್ಲ ಅಂಗಾಂಗಗಳಿಗೆ ಕೊಡ್ತಾ ಇರತ್ತೆ. ಸೊ ಆಮ್ಲಜನಕ ಬಂದಾಗ ಮಾತ್ರ ನಿಮ್ಮ ಅಂಗಾಂಗಗಳು ಚೆನ್ನಾಗಿ ಕೆಲಸ ಮಾಡ್ಬೋದು. ಈಗ ನಿಮ್ಗೆ ರಕ್ತಹೀನತೆ ಆಗೋಯ್ತು ಅಂದಾಗ ಈ ಆಮ್ಲಜನಕವೇ ಸರಿಯಾಗಿ ನಿಮ್ಮ ಅಂಗಾಂಗಗಳಿಗೆ ಸಿಗ್ತಾ ಇರೋದಿಲ್ಲ. ಸೊ ಈ ಅಯನ್ ಅಥವಾ ಈ ತಾಮ್ರ ಏನಿದೆ ಬಹಳ ಇಂಪಾರ್ಟೆಂಟ್ ಇರುತ್ತೆ ನಮ್ಮ ಕೆಂಪು ರಕ್ತ ಕಣಗಳಿಗೆ. ಅಂಡ್ ಇದು ಕಡಿಮೆ ಆದಾಗ ನಮ್ಮ ಬಾಡಿಯಲ್ಲಿ ಬರುವಂತಹ ರಕ್ತಹೀನತೆ. ರಕ್ತಹೀನತೆ ಅಂದ್ರೆ ಏನು? ನಿಮ್ಮ ಕೆಂಪು ರಕ್ತ ಕಣಗಳು ಕಡಿಮೆ ಆಗ್ಬಿಟ್ಟಿದಾವೆ ಅಥವಾ ನಿಮ್ಮ ಹಿಮೋಗ್ಲೋಬಿನ್ ಕಡಿಮೆ ಆಗ್ಬಿಟ್ಟಿದೆ. ನಾವು ಹೆಂಗಸರಲ್ಲಿ, ನಮ್ಮ ದೇಶದಲ್ಲಿ ನಾವು ಹೆಂಗಸರಲ್ಲಿ ಮಿನಿಮಮ್ ಒಂದು 11 ಗ್ರಾಮ್ ಹಿಮೋಗ್ಲೋಬಿನ್ ಆದ್ರೂ ಇರಬೇಕು ಅಂತ ಇರ್ತೇವೆ. ಅಂಡ್ ಗಂಡಸರಲ್ಲಿ ಮಿನಿಮಮ್ ಒಂದು 13 ಹಿಮೋಗ್ಲೋಬಿನ್ ಇರಬೇಕು ಅಂತ ಹೇಳ್ತಾ ಇರ್ತೇವೆ. ಅದಕ್ಕಿಂತ ಕಡಿಮೆ ಆಯ್ತು ಅಂದಾಗ ಈ ರಕ್ತಹೀನತೆಯನ್ನ ನಾವು ನೋಡ್ತಾ ಇರ್ತೇವೆ. ಯಾಕೆ ಈ ರಕ್ತಹೀನತೆ ಅಥವಾ ಈ iron deficiency anemia ಆಗತ್ತೆ? ಒಂದು, ನಾವು ತಾಮ್ರದ ಅಂಶ ಹೆಚ್ಚಿರುವ, ಅಯನ್ ಹೆಚ್ಚಿರುವ ಏನ್ ಫುಡ್ ಐಟಮ್ಸ್ ಇರ್ತಾವೆ ಅವುಗಳನ್ನ ನಾವು ತೆಗೆದುಕೊಳ್ಳೋದಿಲ್ಲ. ಸೊ ನಮ್ಮ ನ್ಯೂಟ್ರಿಷನಲ್ ಡೆಫಿಷಿಯನ್ಸಿ, ನಾವು ಅದನ್ನ ತಿನ್ನೋದೇ ಇಲ್ಲ. ಲೈಕ್ ಫ್ರೂಟ್ಸ್ ಆಗ್ಲಿ, ವೆಜಿಟೇಬಲ್ಸ್ ಆಗ್ಲಿ, ಈ ತೊಪ್ಪಲ್ ಪಲ್ಯ ಆಗ್ಲಿ, ಇವನ್ ಯಾವುದು ತಿನ್ನೋದಿಲ್ಲ ನಮ್ಮ ಡಯಟ್ ಅಲ್ಲಿ. ಸೊ ಆವಾಗ ನಮ್ಗೆ ಡೆಫಿಷಿಯನ್ಸಿ ಆಗ್ಬೋದು. ನೀವು ತಿಂತಾ ಇದ್ದೀರಾ, ಬಟ್ ನಿಮ್ಮ ಸ್ಟಮಕ್ ಅಲ್ಲಿ ಅಥವಾ ನಿಮ್ಮ ಇಂಟೆಸ್ಟೈನ್ ಅಲ್ಲಿ, ನಿಮ್ಮ ಕರುಳಿನಲ್ಲಿ ಅದು ಸರಿಯಾಗಿ ಅಬ್ಸಾರ್ಬ್ ಆಗ್ತಾ ಇಲ್ಲ. ಯಾಕೆ ಅಬ್ಸಾರ್ಬ್ ಆಗ್ತಾ ಇಲ್ಲ? ಈಗ ಚಿಕ್ಕ ಮಕ್ಕಳಲ್ಲಿ ಈ ವರ್ಮ್ ಇನ್ಫೆಸ್ಟೇಷನ್ ಆಗ್ತಾ ಇರುತ್ತೆ, ಹುಕ್ ವರ್ಮ್, ಟೇಪ್ ವರ್ಮ್ ಎಲ್ಲ. ಸೊ ಅವು ಈ ಏನ್ ನ್ಯೂಟ್ರಿಷನ್ಸ್ ಇರ್ತಾವೆ ತಾವೇ ತಿಂತಾವೆ, ಆ ಮಗುವಿಗೇನು ಸಿಗುವ ಹಾಗೆ ಮಾಡೋದೇ ಇಲ್ಲ. ಸೊ ನಾವ್ ಅದ್ರಿಂದ ಹೇಳ್ತಾ ಇರ್ತೇವೆ ಇವರಿಗೆ ಎವ್ರಿ 6 6 ಮಂತ್ಸ್ ನೀವು ಇವರಿಗೆ ಡಿವರ್ಮಿಂಗ್ ಮಾಡ್ತಾ ಇರಬೇಕು, ಈ ವರ್ಮ್ಸ್ಗೆ ಔಷಧಿಯನ್ನ ಕೊಡಬೇಕು, ಅಲ್ಬೆಂಡಾಸಾಲ್ ಎಕ್ಸೆಟ್ರಾ. ಸೊ ನಿಮ್ಮ ಇಂಟೆಸ್ಟೈನಲ್ ಏನಾದ್ರೂ ಪ್ರಾಬ್ಲಮ್ ಇದ್ದಾಗ ನೀವು ಅಡಿಕ್ವೇಟ್ ಅಮೌಂಟ್ ತೆಗೆದುಕೊಳ್ತಾ ಇದ್ರೂ ಅದು ನಿಮ್ಮ ಬಾಡಿ ಹೀರ್ಕೊಳಕ್ ಆಗ್ತಾ ಇರ್ಲಿಕ್ಕಿಲ್ಲ.
ಕೆಲವೊಂದು conditions like coeliac disease, Crohn's disease, ಈ ಕರುಳಿನ ಉರಿಯೂತ ಎಲ್ಲ ಯಾವಾಗ ಆಗತ್ತೆ ಆವಾಗಲೂ ಸಹ ಈ ರೀತಿ ಕರೆಕ್ಟಾಗಿ ಈ ಐರನ್ ಅಬ್ಸಾರ್ಪ್ಷನ್ ಆಗ್ತಾ ಇರೋದಿಲ್ಲ. ಅಂಡ್ ಕೆಲವೊಮ್ಮೆ ನಮಗೆ ಈ ತಾಮ್ರದ ಡಿಮ್ಯಾಂಡೇ ಜಾಸ್ತಿ ಆಗಿರುತ್ತೆ. ಲೈಕ್ ಇನ್ ಪ್ರೆಗ್ನೆನ್ಸಿ, ಬೆಳೆಯುವ ಮಕ್ಕಳಲ್ಲಿ ಅವರಿಗೆ ಬಹಳ ಬೇಕಾಗತ್ತೆ, ಯಾಕಂದ್ರೆ ಅವ್ರು ಬೆಳೀತಾ ಇರ್ತಾರೆ ಅಂಡ್ ಅವರಿಗೆ ಇದು ಸಫಿಷಿಯಂಟ್ ಅಮೌಂಟ್ ಸಿಗ್ತಾ ಇರೋದಿಲ್ಲ, ಆವಾಗ ಅವರಿಗೆ ಡೆಫಿಷಿಯನ್ಸಿ ಆಗ್ತಾ ಇರ್ಬೋದು. ಅಥವಾ ಎಲ್ಲಿಂದಾದ್ರೂ ನಮ್ಗೆ ಬ್ಲಡ್ ಲಾಸ್ ಆಗ್ತಾ ಇದೆ, ಲೈಕ್ ನಿಮ್ಗೆ ಪೆಪ್ಟಿಕ್ ಅಲ್ಸರ್ ಇದೆ, ಅದರಿಂದ ಸ್ಲೋ ಆಗಿ ನಿಮ್ಗೆ ಬ್ಲೀಡಿಂಗ್ ಆಗ್ತಾ ಇದೆ. ಈ ಹೆಣ್ಮಕ್ಳಲ್ಲಿ ಬಹಳ ಈ ಪೀರಿಯಡ್ಸ್ ಟೈಮಲ್ಲಿ ಬಹಳ ಬ್ಲೀಡಿಂಗ್ ಆಗ್ತಾ ಇದೆ, ಪೈಲ್ಸ್ ಆಗಿದೆ, ಪೈಲ್ಸ್ ಇಂದ ಬ್ಲೀಡಿಂಗ್ ಆಗ್ತಾ ಇದೆ. ಸೊ ಎಲ್ಲಿಂದಾದ್ರೂ ನಮ್ಮ ಬಾಡಿಯಲ್ಲಿ ಈ ಬ್ಲಡ್ ಲಾಸ್ ಆಗ್ತಾ ಇತ್ತು ಅಂದಾಗ ಈ iron deficiency anemia ಆಗಬಹುದು. ಸೊ ಈ ರಕ್ತಹೀನತೆ ಏನಿದೆ ಇಷ್ಟು ಕಾಮನ್ ಪ್ರಾಬ್ಲಮ್, ಬಟ್ ನಾವು ಬಹಳಷ್ಟು ಸಲ ಈ ರಕ್ತಹೀನತೆಯನ್ನ ಮಿಸ್ ಮಾಡ್ಬಿಡ್ತೇವೆ. ದೊಡ್ಡ ದೊಡ್ಡ ಇನ್ವೆಸ್ಟಿಗೇಷನ್ ಅನ್ನ ಮಾಡ್ತಾರೆ, CT ಮಾಡ್ತಾರೆ, MRI ಮಾಡ್ತಾರೆ, ಬಟ್ ಪೇಷಂಟಿಗೆ ಜಸ್ಟ್ ಒಂದು ರಕ್ತಹೀನತೆ ಇರಬಹುದು ಅಂಡ್ ಆ ರಕ್ತಹೀನತೆಯಿಂದನೇ ಆ ಪೇಷಂಟ್ಸಿಗೆ ಸುಮಾರಷ್ಟು ಲಕ್ಷಣಗಳು ಬರ್ತಾ ಇರಬಹುದು. ನಾವು ತಿನ್ನುವಂತ ಆಹಾರ, ನಮ್ಮ ಜೀವನ ಶೈಲಿ, ಇವೆಲ್ಲ ಈಗಿನ ಕಾಲದಲ್ಲಂತೂ ಇಷ್ಟು ಅದು ಕೆಟ್ಟದಾಗ್ಬಿಟ್ಟಿದೆ ಅಂದ್ರೆ ನಮ್ಗೆ ಈ ಡೆಫಿಷಿಯನ್ಸಿ ಅನಿಮಿಯಾಸ್ ನಾವು ಬಹಳ ಕಾಮನ್ಲಿ ನೋಡ್ತಾ ಇರ್ತೇವೆ. ಸೊ ಈ ತರದ ರಕ್ತಹೀನತೆ ಇದ್ದಾಗ ಪೇಷಂಟಿಗೆ ಏನು ಲಕ್ಷಣ ಬರ್ಬೋದು? ಮೊದಲನೇ ಲಕ್ಷಣ ಅಂತ ಹೇಳಿದ್ರೆ ನಿಮ್ಗೆ ಫಟೀಗ್ ಅಥವಾ ಸುಸ್ತಾಗೋದು. ನೋಡಿ, ನಾವು ರೆಸ್ಟ್ ಮಾಡಿದ್ವಿ, ಚೆನ್ನಾಗಿ ಊಟ ಮಾಡ್ತಾ ಇದೀವಿ, ರೆಸ್ಟ್ ಮಾಡಿದ್ವಿ, ನಮ್ಗೆ ನಮ್ಮ ಸುಸ್ತೇನಾಗತ್ತೆ, ಕಡಿಮೆ ಆಗತ್ತೆ, ಅಥವಾ ನಾವು ಮತ್ತೆ ಎನರ್ಜೆಟಿಕ್ ಆಗಿ ಇರಬೇಕು. ಬಟ್ ಈ ರಕ್ತಹೀನತೆ ಇದ್ದಾಗ ನೀವು ಎಷ್ಟೇ ರೆಸ್ಟ್ ಮಾಡಿ, ಎಷ್ಟೇ ತಿನ್ನಿ, ನಿಮ್ಗೆ ಈ ಸುಸ್ತು ಹೋಗೋದೇ ಇಲ್ಲ. ಎಲ್ಲದಕ್ಕೂ ನಿಮ್ಗೆ ಸುಸ್ತಾಗ್ತಾ ಇರತ್ತೆ, ಯಾವುದೇ ಕೆಲಸ ಮಾಡೋದಕ್ಕೆ ನಿಮ್ಗೆ ಇಂಟ್ರೆಸ್ಟ್ ಇರೋದಿಲ್ಲ. ಒಂದ್ ಸ್ವಲ್ಪ ಏನಾದ್ರೂ ಕೆಲಸ ಮಾಡಿದ ಕೂಡಲೇ ಸುಸ್ತಾಗ್ತಾ ಇರತ್ತೆ. ಬಹಳಷ್ಟು ಪೇಷಂಟ್ಸ್ ಇದನ್ನ ಹೇಳ್ತಾ ಇರ್ತಾರೆ, ನನಗೆ ತುಂಬಾ ಸುಸ್ತಾಗ್ತಾ ಇದೆ, ಏನೂ ಮಾಡಕ್ಕೆ ಆಗೋದಿಲ್ಲ, ಎಸ್ಪೆಷಲಿ ಲೇಡೀಸ್. ಸೊ ಇವರಿಗೆ ಒನ್ ಆಫ್ the reason ಈ ರೀತಿ ಆಗೋದಕ್ಕೆ ರಕ್ತಹೀನತೆ ಇರ್ಬೋದು. ಸೊ ನಿಮ್ಮ ಹಿಮೋಗ್ಲೋಬಿನ್ ಅನ್ನ ಟೆಸ್ಟ್ ಮಾಡ್ಕೊಂಡು ನೋಡಿ, ನಿಮ್ಮ ಕೆಂಪು ರಕ್ತಗಳನ್ನ ಟೆಸ್ಟ್ ಮಾಡ್ಕೊಂಡು ನೋಡಿ, ಅದೇನಾದ್ರೂ 7 ಇತ್ತು, 6 ಇತ್ತು, ಈ ತರ ಎಲ್ಲ ಇತ್ತು ಅಂದಾಗ ನಿಮ್ಮ ಸುಸ್ತಿಗೆ ಇದು ಒಂದು ಇಂಪಾರ್ಟೆಂಟ್ ರೀಸನ್ ಇರುತ್ತೆ, ನೀವು ಅದಕ್ಕೆ ಟ್ರೀಟ್ಮೆಂಟ್ ಅನ್ನ ತೆಗೆದುಕೊಳ್ಳೇಬೇಕು. ಸೊ ಫಸ್ಟ್ ಸಿಂಪ್ಟಮ್ ಅಂತ ಹೇಳಿದ್ರೆ ಸುಸ್ತಾಗೋದು, and it is unusual fatigue. Rest ಇಂದ ಯಾವುದರಿಂದಾನು ಇದು ಸರಿಯಾಗದೇ ಇರುವಂತಹ ಸುಸ್ತು. So first symptom is fatigue.
ಈ ಐರನ್ ಡೆಫಿಷಿಯನ್ಸಿ ಅನಿಮಿಯಾದಲ್ಲಿ ಈ ತರ ನಿಮ್ಮ ಚರ್ಮ ಏನಿರುತ್ತೆ ತುಂಬಾ ಪೇಲ್ ಆಗಿರುತ್ತೆ, ಬಿಳ್ಚ್ಕೊಂಡಂಗ್ ಕಾಣ್ತಾ ಇರತ್ತೆ, ಚಾರ್ಮೆ ಇರೋದಿಲ್ಲ, ಗ್ಲೋ ಇರೋದಿಲ್ಲ, ಕಣ್ ಸುತ್ತಲೂ ಈ ತರ ಡಾರ್ಕ್ ಸರ್ಕಲ್ಸ್ ಬರ್ಬೋದು. ಸೊ ಈ ತರ ಪೇಲ್ ಸ್ಕಿನ್ ಬಹಳ ಕಾಮನ್ ನಾವು ನೋಡ್ತಾ ಇರ್ತೇವೆ ಈ ರಕ್ತಹೀನತೆಯಲ್ಲಿ. ಅಂಡ್ ಇದು ನೋಡಿ ನಾರ್ಮಲ್ ಕಂಜಂಕ್ಟೈವಾ ಈ ತರ ಪಿಂಕಿಶ್ ಕಲರ್ ಇರುತ್ತೆ. ಅಂಡ್ ಈ ರಕ್ತಹೀನತೆಯಲ್ಲಿ ನೋಡಿ ಇಲ್ಲೇನು ಪಿಂಕ್ ಕಾಣೋದೇ ಇಲ್ಲ, ತುಂಬಾ ವೈಟಿಶ್ ತರ ಕಾಣಿಸ್ತಾ ಇರತ್ತೆ. ಸೊ ಈ ಪೇಷಂಟಿನ ಹಿಮೋಗ್ಲೋಬಿನ್ 9 ಗ್ರಾಮ್ ಪರ್ ಡೆಸಿಲೀಟರ್ ಇಷ್ಟಿತ್ತು. ಸೊ ಆದ್ರಿಂದ ಈ ರಕ್ತಹೀನತೆಯಿಂದ ಈ ರೀತಿ ಕಲರ್ ಚೇಂಜ್ ಆಗಿದೆ. ಅಂಡ್ ಈವನ್ ಇಲ್ಲಿ ವಸಡುಗಳು ನೋಡಿ ಪಿಂಕ್ ಇರಬೇಕು, ಇಲ್ಲಿ ಆಲ್ಮೋಸ್ಟ್ ವೈಟ್ ತರ ಕಾಣಿಸ್ತಾ ಇದೆ, ಪೇಲ್ ಇದು. ಸೊ ಈ ತರ ಪೇಲ್ ವಸಡುಗಳನ್ನ ನೋಡ್ತಾ ಇರ್ತೇವೆ. ಸೊ ಡಾಕ್ಟರ್ ನಿಮ್ಮನ್ನ ಎಕ್ಸಾಮಿನ್ ಮಾಡಿದಾಗ ನಿಮ್ಮ ಕಂಜಂಕ್ಟೈವಾ, ನಿಮ್ಮ ನಾಲ್ಗೆ, ನಿಮ್ಮ ಈ ಗಮ್ಸ್ ಇವು ನೋಡಿದಾಗಲೇ ಗೊತ್ತಾಗತ್ತೆ ಈ ವ್ಯಕ್ತಿಗೆ ರಕ್ತಹೀನತೆ ಇದೆ ಅಂತ, especially iron deficiency anaemia.
Next symptom ಅಂತ ಹೇಳಿದ್ರೆ ಬ್ರೆತ್ಲೆಸ್ನೆಸ್. ಸ್ವಲ್ಪ ಏನಾದರೂ ಕೆಲಸ ಮಾಡಿದ್ರು ಉಸಿರಾಡ್ಲಿಕ್ಕೇನೆ ಆಗೋದಿಲ್ಲ. ಸೊ ಇಂಥ ಪೇಷಂಟ್ಸಿಗೆ ಏನಾಗತ್ತೆ, ಈ ಪೇಷಂಟ್ ಸ್ವಲ್ಪ ಅವರು ಸ್ಟ್ರೇನ್ ಮಾಡಿದಾಗ ಅವರಿಗೆ ಆಕ್ಸಿಜನ್ ಡಿಮ್ಯಾಂಡ್ ಜಾಸ್ತಿ ಆಗತ್ತೆ. ಬಟ್ ಡಿಮ್ಯಾಂಡ್ ಜಾಸ್ತಿ ಆಗಿದೆ, ಸಪ್ಲೈ ಮಾಡೋದಕ್ಕೆ ನಮ್ಮ ಹತ್ರ ಅಯನ್ನೇ ಇಲ್ಲ. ಸೊ ಅದೇನಾಗತ್ತೆ, ಆಕ್ಸಿಜನ್ ಅಷ್ಟು ರೀಚೇ ಆಗ್ತಾ ಇರೋದಿಲ್ಲ. ಆಕ್ಸಿಜನ್ ಅಷ್ಟು ರೀಚ್ ಆಗದೆ ಇದ್ದಾಗ ಪೇಷಂಟಿಗೆ ಬಹಳ ಸುಸ್ತಾಗೋದು, ಬಹಳ ಈ ಉಸಿರಾಡ್ಲಿಕ್ಕೇನೆ ಪ್ರಾಬ್ಲಮ್ ಆಗ್ತಾ ಇರೋದು, ಸ್ವಲ್ಪ ಕೆಲಸ ಮಾಡಿದ್ರೆ ಉಸಿರು ಮೇಲೆ ಕೆಳಗೆ ಆಗ್ತಾ ಇರೋದು, ಈ ರೀತಿ ಸಿಂಪ್ಟಮ್ ಆಗತ್ತೆ. ಸೊ ಬ್ರೆತ್ಲೆಸ್ನೆಸ್ ಇನ್ನೊಂದು ಸಿಂಪ್ಟಮ್ ಈ ರಕ್ತಹೀನತೆಯಲ್ಲಿ. ನೆಕ್ಸ್ಟ್ ಲಕ್ಷಣ ಅಂತ ಹೇಳಿದ್ರೆ ಹೆಡೇಕ್. ಬಹಳಷ್ಟು ಸಲ ಈ ಪೇಷಂಟ್ಸ್ ಹೇಳ್ತಿರ್ತಾರೆ, ನನಗೆ ತಲೆನೋವು ಬರ್ತಾ ಇದೆ, ಯಾಕೋ ಗೊತ್ತಿಲ್ಲ, ನಾನು ಕಣ್ ಟೆಸ್ಟ್ ಮಾಡಿಸಿದೆ, ಅದು ಮಾಡಿಸಿದೆ, ಇದು ಮಾಡಿಸಿದೆ, ಬಟ್ ನನಗೆ ತಲೆನೋವೇ ಕಡಿಮೆ ಆಗ್ತಾ ಇಲ್ಲ. ಒಂದು ಕಾರಣ ನಿಮ್ಮ ತಲೆನೋವಿಗೆ ನಿಮ್ಗ ರಕ್ತಹೀನತೆ ಇರಬಹುದು. ಯಾಕಂದ್ರೆ ಈ ಆಮ್ಲಜನಕ ಯಾವಾಗ ನಿಮ್ಮ ಮೆದುಳಿಗೆ ಸರಿಯಾಗಿ ಹೋಗ್ತಾ ಇರೋದಿಲ್ಲ, ನಿಮ್ಗೆ ಈ ತರದ ಲಕ್ಷಣಗಳು ಬರ್ತಾ ಇರ್ಬೋದು. ಈ ಅಯನ್ ಏನಿದೆ ನಿಮ್ಮ ಈ ನ್ಯೂರೋ ಟ್ರಾನ್ಸ್ಮಿಟರ್ಸ್ ಅನ್ನ ಸಹ ಅದು ಪಾಸ್ ಮಾಡ್ಲಿಕ್ಕೆ ಹೆಲ್ಪ್ ಮಾಡ್ತಾ ಇರುತ್ತೆ. ಸೊ ಫ್ರೀಕ್ವೆಂಟ್ಲಿ ನಿಮ್ಗೆ ಹೆಡೇಕ್ ಬರ್ತಾ ಇದೆ, ಬಹಳ ತಲೆನೋವು ಯಾವತ್ತೂ ನಿಮ್ಗಿರುತ್ತೆ, ಒಂದ್ಸಲ ನಿಮ್ಮ ಹಿಮೋಗ್ಲೋಬಿನ್ ಅನ್ನ ಚೆಕ್ ಮಾಡ್ಕೊಂಡು ನೋಡಿ.
ಉಗುರಲ್ಲೂ ನಾವು ಕೆಲವೊಂದು ಚೇಂಜಸ್ ಅನ್ನ ನೋಡ್ತಾ ಇರ್ತೇವೆ. ಈ ಉಗುರಿಗೂ ಸಹ ಸರಿಯಾಗಿ ರಕ್ತ ಸಪ್ಲೈ ಆಗ್ತಾ ಇರೋದಿಲ್ಲ, ಆಕ್ಸಿಜನ್ ಸಿಗ್ತಾ ಇರೋದಿಲ್ಲ, ಉಗುರಿಗೆ ಸರಿಯಾಗಿ ಬೆಳವಣಿಗೆನೇ ಇರೋದಿಲ್ಲ. ಸೊ ಇವು ಬಹಳ ಬ್ರೇಕ್ ಆಗ್ತಾ ಇರ್ತವೆ, ಬ್ರಿಟಲ್ ನೇಲ್ಸ್ ಅಂತ ನಾವೇನ್ ಹೇಳ್ತಾ ಇರ್ತೇವೆ. ಅಂಡ್ ವೀಕಂಡ್ ನೇಲ್ಸ್ ಆಗಿಬಿಟ್ಟಿರ್ತವೆ. ನೇಲ್ಸ್ ಈ ರೀತಿ ಸ್ಪೂನ್ ತರ ಆಗ್ಬಿಡ್ತವೆ. ಇದನ್ನ ನಾವು ಮೆಡಿಕಲ್ ಟರ್ಮ್ಸ್ ಅಲ್ಲಿ ಕೊಯ್ಲೋನೈಕಿಯಾ ಅಂತ ಹೇಳ್ತಾ ಇರ್ತೇವೆ. ಈ ತರ ನೋಡಿ ಸ್ಪೂನ್ ತರ ಆಗ್ಬಿಟ್ಟಿದೆ. ಇಲ್ಲಿ ನೀವು ಕರೆಕ್ಟ್ ಆಗಿ ನೋಡ್ಬೋದು, ಇಲ್ಲಿ ಸ್ಪೂನ್ ತರಾನೇ ಇದೆ ನೇಲ್ಸು. ಆಮೇಲೆ ಇಲ್ಲಿ ನೋಡಿ ಹೇಗೆ ಈ ನೇಲ್ಸ್ ಎಲ್ಲ ಎಷ್ಟು ವೀಕಂಡ್ ಆಗಿ ಈ ತರ ಮುರಿತಾ ಇದೆ, ಬ್ರೇಕ್ ಆಗ್ತಾ ಇದೆ, ಬ್ರಿಟಲ್ ನೇಲ್ಸ್ ಇದು. ಅಂಡ್ ಈ ತರ ಸ್ಪೂನ್ ಶೇಪ್ಡ್ ನೇಲ್ಸ್ ಬಹಳ ಕಾಮನ್. ಈ ತಾಮ್ರದಾಂಶ ಕಡಿಮೆ ಆದಾಗ ನಿಮ್ಮ ಬಾಡಿಯಲ್ಲಿ ರಕ್ತಹೀನತೆ ಆದಾಗ ಈ ರೀತಿ ಆಗ್ತಾ ಇರುತ್ತೆ. ಸೊ ಡಾಕ್ಟರ್ ನಾನು ಹೇಳಿದೆ ಎಕ್ಸಾಮಿನ್ ಮಾಡಿದಾಗ ನಿಮ್ಮ ಈ ಕಣ್ಣನ್ನ ನೋಡ್ತಾರೆ, ಇಲ್ಲಿ ಈ ತರ ಪ್ಯಾಲರ್, ಈ ತರ ಪೇಲ್ ಕಾಣಿಸ್ತಾ ಇರತ್ತೆ. ನಾಲ್ಗೆ ನೋಡಿದ್ರೆ ಈ ತರ ವೈಟಿಶ್ ಕಾಣ್ತಾ ಇರತ್ತೆ. ಉಗುರುಗಳು ಇದು ಇಲ್ಲಿ ಪಿಂಕಿಶ್ ಇರೋದೇ ಇಲ್ಲ, ಈ ತರ ಬೆಳ್ಳಗ್ ಕಾಣ್ಲಕ್ ಶುರು ಆಗ್ತವೆ. ಕೈ ಕ್ರೀಸು ಯೂಶುವಲಿ ನಮ್ಗೆ ಸ್ವಲ್ಪ ಪಿಂಕ್ ಕಾಣತ್ತೆ, ಬಟ್ ಇಲ್ಲಿ ಏನಾಗತ್ತೆ ಎಲ್ಲ ನಿಮ್ಮ ಈ ಗೆರೆಗಳೆಲ್ಲ ಪೇಲ್ ಕಾಣಿಸ್ತಾ ಇರ್ತವೆ ರಕ್ತಹೀನತೆಯಲ್ಲಿ.
ಕೆಲವೊಬ್ಬರಿಗೆ ತಮ್ಮ ಕೈಕಾಲುಗಳು ಬಹಳ ಕೋಲ್ಡ್ ಆಗ್ಬಿಟ್ಟಿರ್ತವೆ, ಅವರಿಗೆ ಬಹಳ ಯಾವಾಗ ನೋಡಿದ್ರು ಅದು ಕೋಲ್ಡ್ ಅನ್ನಿಸ್ತಾ ಇರುತ್ತೆ. ಯಾಕಂದ್ರೆ ಈ ಐರನ್ ಡೆಫಿಷಿಯನ್ಸಿ ಅನಿಮಿಯಾದಲ್ಲೆಲ್ಲ ಏನಾಗತ್ತೆ, ರಕ್ತ ಸಪ್ಲೈ ಸರಿಯಾಗಿ ಆಗ್ತಾ ಇರೋದಿಲ್ಲ, ಆಕ್ಸಿಜನ್ ಸಪ್ಲೈ ಸರಿಯಾಗಿ ಆಗ್ತಾ ಇರೋದಿಲ್ಲ, ಅಂಡ್ ಕೈಕಾಲೆಲ್ಲ ತುಂಬಾ ಕೋಲ್ಡ್ ಅವರಿಗೆ ಫೀಲ್ ಆಗ್ತಾ ಇರುತ್ತೆ. ಕೆಲವೊಬ್ಬರಿಗೆ ತಲೆ ತಿರುಗೋದು, ತಲೆ ಸುತ್ತೋದು, ಈ ತರದ ಸಿಂಪ್ಟಮ್ಸ್ ಬರ್ತಾ ಇರ್ತವೆ. ಸಡನ್ ಆಗಿ ಅವ್ರು ಕುತ್ಕೊಂಡಿದ್ರು, ಒಂದ್ಸಲ ಎದ್ ನಿಂತ್ರು ಅಥವಾ ಪೊಸಿಷನ್ ಏನಾದ್ರೂ ಚೇಂಜ್ ಮಾಡಿದ್ರು, ಆವಾಗ ಅವರಿಗೆ ತಲೆ ತಿರುಗದಾಗ ಆಗತ್ತೆ. ಸೊ ರಕ್ತಹೀನತೆಯಿಂದ ಸಹ ಈ ತರದ ಸಿಂಪ್ಟಮ್ಸ್ ಬರ್ತಾ ಇರ್ಬೋದು. ಇನ್ನೊಂದು ಲಕ್ಷಣ ಕಾಮನ್, ಇದು ಚಿಕ್ಕ ಮಕ್ಕಳಲ್ಲಿ ನಾವು ಬಹಳ ನೋಡ್ತಾ ಇರ್ತೇವೆ, ಅಡಲ್ಟ್ಸ್ ಅಲ್ಲೂ ಇರಬಹುದು. ಇದನ್ನ ನಾವು ಪೈಕಾ ಅಂತ ಹೇಳ್ತಾ ಇರ್ತೇವೆ. ಇದೇನಾಗತ್ತೆ, ಇವರಲ್ಲಿ ಈ ತಾಮ್ರದ ಅಂಶ ಕಡಿಮೆ ಆದಾಗ ಇವರಿಗೆ ರಕ್ತಹೀನತೆ ಆಗತ್ತೆ. ಅಂಡ್ ಇವರು ಈ ನ್ಯೂಟ್ರಿಷನ್ ಇಲ್ಲದೆ ಇರುವಂತ ಸಬ್ಸ್ಟೆನ್ಸ್ ಅನ್ನ ತಿನ್ಲಿಕ್ಕೆ ಶುರು ಮಾಡ್ತಾರೆ. ಕೆಲವೊಬ್ರು ಮಣ್ಣು ತಿಂತಾರೆ, ಕೆಲವೊಬ್ರು ಈ ಚಾಕ್ ಪೀಸ್ ತಿಂತಿರ್ತಾರೆ, ಕೆಲವೊಬ್ಬರು ಪೇಪರ್ ತಿಂತಿರ್ತಾರೆ. ಇದರಲ್ಲಿ ಯಾವುದೇ ಒಂದು ನ್ಯೂಟ್ರಿಷನಲ್ ವ್ಯಾಲ್ಯೂ ಇರೋದಿಲ್ಲ. ಈ ತರದ ಸಬ್ಸ್ಟೆನ್ಸ್ ಅನ್ನ ಐಸ್ ತಿಂತಾ ಇರ್ತಾರೆ ಎಸ್ಪೆಷಲಿ ಮಕ್ಕಳು. ಈ ತರದ ಎಲ್ಲ ಸಿಂಪ್ಟಮ್ಸ್ ಇದ್ದಾಗ ಆ ಮಗುವಿಗೆ ಅಥವಾ ಅಡಲ್ಟ್ಸ್ ಅಲ್ಲಿ ಈ ತಾಮ್ರದಾಂಶ ಕಡಿಮೆ ಇರುವಂತಹ ರಕ್ತಹೀನತೆ ಇರಬಹುದು.
ನಾಲ್ಗೆ ಸಹ ನಾನು ಹೇಳ್ದೆ, ಇಲ್ಲಿ ಏನಾಗ್ಬಿಡತ್ತೆ, ಒಂಥರ ಪೇಲ್ ಕಲರ್ ಕಾಣ್ತಾ ಇರತ್ತೆ. ಅಂಡ್ ಕೆಲವೊಮ್ಮೆ ತುಂಬಾ ಸ್ಮೂತ್ ಆಗ್ಬಿಡ್ಬೋದು, ಕೆಲವೊಮ್ಮೆ ಇಲ್ಲಿ ಇನ್ಫ್ಲಮೇಷನ್, ಉರಿಯೂತ ಸಹ ಆಗ್ಬಿಡ್ಬೋದು. ಉರಿಯೂತ ಆದಾಗ ಇಲ್ಲಿ ರೆಡಿಶ್ ಕಲರ್ ಆಗ್ಬೋದು. ಸೊ ಇಲ್ಲಿ ನೋಡಿ ನೀವು, ಈ ತರ ಉರಿಯೂತ ಆಗಿದೆ, ಸ್ಮೂತ್ ಆಗಿದೆ. ಇಲ್ಲಿ ಆ ಮುಳ್ ತರ ಏನಿರತ್ತೆ ಪ್ಯಾಪಿಲೇನೆ ಕಾಣಿಸ್ತಾ ಇರೋದಿಲ್ಲ, ಅಟ್ರೋಫಿ ಆಗಿ ಹೋಗ್ಬಿಡತ್ತೆ. ಈ ತರ ಉರಿಯೂತ ಹಾಕೊಂಡು ಇಲ್ಲಿ ಹುಣ್ಣುಗಳಾಗ್ತವೆ, ಪೇಷಂಟಿಗೆ ನುಂಗಕ್ಕಾಗೋದಿಲ್ಲ, ಟೇಸ್ಟ್ ಚೇಂಜ್ ಆಗತ್ತೆ, ಮಾತಾಡಕ್ ಪ್ರಾಬ್ಲಮ್ ಆಗತ್ತೆ, ಈ ಚೂ ಮಾಡಕ್ಕೆ, ಫುಡ್ ಅನ್ನ ನೀವು ಚೂ ಮಾಡೋದಕ್ಕೆ ಪ್ರಾಬ್ಲಮ್ ಆಗ್ತಾ ಇರತ್ತೆ. ಕೆಲವೊಮ್ಮೆ ಈ ತರ ಅಲ್ಸರ್ ಸಹ ಆಗ್ಬಿಡ್ಬೋದು ನಾಲ್ಗೆಯಲ್ಲಿ. ಕೂದಲುಗಳು ತುಂಬಾ ಉದುರ್ಲಿಕ್ಕೆ ಶುರು ಆಗ್ತವೆ, ಪೇಷಂಟಿಗೆ ಹೇರ್ ಫಾಲ್ ಜಾಸ್ತಿ ಆಗತ್ತೆ. ಹೇರ್ ಫಾಲಿಗೆ ಸುಮಾರಷ್ಟು ಕಾರಣ ಇದೆ, ಬಟ್ ರಕ್ತಹೀನತೆ, ಐರನ್ ಡೆಫಿಷಿಯನ್ಸಿ anemia ಸಹ one of the commonest reason ಈ ಹೇರ್ ಫಾಲಿಗೆ.
ಕೆಲವೊಂದು ಸಲ ಈ ಐರನ್ ಡೆಫಿಷಿಯನ್ಸಿ ಅನಿಮಿಯಾದಲ್ಲಿ ಪೇಷಂಟ್ಸಿಗೆ, ಮಕ್ಕಳಿಗೆ ಕಾನ್ಸಂಟ್ರೇಟೇ ಮಾಡಕ್ ಆಗ್ತಾ ಇರೋದಿಲ್ಲ, ಬಹಳ ಅವರು ಇರಿಟೇಬಲ್ ಆಗ್ಬಿಡ್ತಾರೆ. ಕೆಲವೊಬ್ಬರಿಗೆ ಈ ರಕ್ತಹೀನತೆ ಆದಾಗ ನಿಮ್ಮ ಹಾರ್ಟ್ ಬಹಳ ಬಡ್ಕೊಳ್ಬೇಕಾಗತ್ತೆ. ಸೊ ಅವರಿಗೆ ಈ ಟೆಕಿಕಾರ್ಡಿಯಾ ಆಗತ್ತೆ. ಕೆಲವೊಂದ್ಸಲ ಪೇಷಂಟ್ಸು ತಮ್ಮ ECG ಮಾಡ್ತಾರೆ, ಇಕೋ ಎಲ್ಲ ಮಾಡ್ಕೊಳ್ತಿರ್ತಾರೆ, ಬಟ್ ಜಸ್ಟ್ ಒಂದು ಸಿಂಪಲ್ ರಕ್ತಹೀನತೆ ಇರೋದ್ರಿಂದ ಸಹ ಈ ತರದ ಪ್ರಾಬ್ಲಮ್ ಬರ್ತಾ ಇರ್ಬೋದು. ಸೊ ನಿಮ್ಮ ಹಾರ್ಟ್ ಬಹಳ ಫಾಸ್ಟ್ ಬಡ್ಕೊಳ್ಳೋದು, ಯಾಕಂದ್ರೆ ನಿಮ್ಮ ಹಾರ್ಟ್ ಈಗ ಎಕ್ಸ್ಟ್ರಾ ಕೆಲಸ ಮಾಡಬೇಕು ನಿಮ್ಮ ಬೇರೆ ಬೇರೆ ಅಂಗಾಂಗಗಳಿಗೆ ಆಕ್ಸಿಜನ್ ಅನ್ನ ತಲುಪಿಸ್ಲಿಕ್ಕೆ. ಸೊ ಟ್ಯಾಕಿಕಾರ್ಡಿಯಾ ಪೇಷಂಟ್ ಅಲ್ಲಿ ಬರ್ತಾ ಇರ್ಬೋದು. ಕೂದಲು ಉದುರುವುದು ಸಹ ಒನ್ ಆಫ್ the ಲಕ್ಷಣ ಇರ್ಬೋದು. ಯಾಕಂದ್ರೆ ನಿಮ್ಮ ಹೇರ್ ಫಾಲಿಕಲ್ಸಿಗೆ ಸಹ ಎಡಿಕ್ವೇಟ್ ನ್ಯೂಟ್ರಿಷನ್ ಬೇಕಾಗತ್ತೆ, ಪೋಷಕಾಂಶಗಳು ಬೇಕಾಗ್ತವೆ. ಯಾವಾಗ ಅದು ಸಿಗೋದಿಲ್ಲ, ನಿಮ್ಗೆ ಕೂದಲ ಎಕ್ಸೆಟ್ರಾ ಉದುರೋದು, ಈ ತರ ಬಾಲ್ಡ್ನೆಸ್ ಬರೋದು, ಈ ತರದ ಲಕ್ಷಣಗಳು ಸಹ ಬರ್ಬೋದು. ನೋಡಿ, ಇವೆಲ್ಲ ಲಕ್ಷಣಗಳು ಬಹಳಷ್ಟು ಬೇರೆ ಅದರ್ ಕಂಡೀಷನ್ಸ್ ಅಲ್ಲೂ ಬರಬಹುದು. ಬಟ್ ನಮ್ಮ ದೇಶದಲ್ಲಿ ಈ ರಕ್ತಹೀನತೆ ಬಹಳ ಕಾಮನ್ ನಾವು ನೋಡ್ತಾ ಇರ್ತೇವೆ. ಸೊ ನಿಮ್ಗೆ ಈ ತರದ ಲಕ್ಷಣಗಳು ಕಂಡ್ರೆ ನೀವು ಒಂದು ನಿಮ್ಮ CBC report ಅನ್ನ ಮಾಡ್ಕೊಂಡು ನೋಡಿ. CBC ಅಲ್ಲಿ ನಿಮ್ಗೆ ಹಿಮೋಗ್ಲೋಬಿನ್, ನಿಮ್ಮ ಬಿಳಿ ರಕ್ತ ಕಣಗಳು, ನಿಮ್ಮ ಪ್ಲೇಟ್ಲೆಟ್ಸು ಎಲ್ಲ ಎಷ್ಟಿದಾವೆ ಅಂತ ಗೊತ್ತಾಗತ್ತೆ. ಅದರಲ್ಲಿ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ ನಿಮ್ಮ ಹಿಮೋಗ್ಲೋಬಿನ್. ಸೊ ನಿಮ್ಮ ಹಿಮೋಗ್ಲೋಬಿನ್ ಕಡಿಮೆ ಬಂತು, ನಿಮ್ಮ ಕೆಂಪು ರಕ್ತ ಕಣಗಳು ಕಡಿಮೆ ಬರ್ತಾ ಇದೆ, ನಿಮ್ಮ MCV, MCV ಅಂದ್ರೆ ಮೀನ್ ಕಾರ್ಪಸ್ಕ್ಯುಲರ್ ವಾಲ್ಯೂಮ್ ಮೋಸ್ಟ್ಲಿ 80ಕ್ಕಿಂತ ಕಡಿಮೆ ಬಂತು ಅಂದಾಗ ಮೋಸ್ಟ್ ಕಾಮನ್ ಕಾಸ್ ಅದಕ್ಕೆ ಈ ತರದ deficiency anemia, iron deficiency anemia ಇರಬಹುದು. ಅಂಡ್ ಈ ತರ ಡೆಫಿಷಿಯನ್ಸಿ anemia ಬಂತು ಅಂದಾಗ ನಾವು ನಿಮ್ಗೆ ಟ್ರೀಟ್ಮೆಂಟ್ ಅನ್ನ ಕೊಡಬಹುದು ಅಂಡ್ ನಾವು ಕೊಡ್ಲೇಬೇಕಾಗತ್ತೆ. ಯಾಕಂದ್ರೆ ನಿಮ್ಮ ಬಾಡಿ ಒಂದು ಆಪ್ಟಿಮಮ್ ಫಂಕ್ಷನ್ ಮಾಡಬೇಕು ಅಂದಾಗ ಎಲ್ಲ ಅಂಗಾಂಗಗಳಿಗೆ ಅಡಿಕ್ವೇಟ್ ಆಕ್ಸಿಜನ್ ಸಪ್ಲೈ ಆಗ್ಲೇಬೇಕು. ನಿಮ್ಮ ಇಂಜಿನಿಗೆ ಆಕ್ಸಿಜನ್ನೇ ಸಿಗ್ತಾ ಇಲ್ಲ, ಸೊ ಅದು ತುಂಬಾ ಸ್ಟ್ರೆಸ್ ಅಲ್ಲಿ ಇರುತ್ತೆ. ಅಂಡ್ ಇದು ಬಹಳ ಕಾಮನ್ ರಕ್ತಹೀನತೆ ನಾವು ನಮ್ಮ ದೇಶದಲ್ಲಿ ನೋಡ್ತಾ ಇರ್ತೇವೆ. ಸೊ ನಿಮ್ಗೆ ಈ ತರ ಲಕ್ಷಣಗಳು ಇತ್ತು ಅಂದಾಗ ನೀವೊಂದು CBCಯನ್ನ ಮಾಡಿಕೊಂಡು ನೋಡಿ. ನಾವು ನಮ್ಮ ಮುಂದಿನ ವಿಡಿಯೋದಲ್ಲಿ ಈ iron rich food ಯಾವುದು, ಸಪ್ಲಿಮೆಂಟ್ಸ್ ಯಾವುದು, ಇವುಗಳನ್ನ ಸಹ ಡಿಸ್ಕಸ್ ಮಾಡೋಣ. Thank you so much for watching the video. Please like, share and subscribe the channel. Thank you.